ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪಡುವಣಕ್ಕೆ ಪಯಣ. ಪಡುವಣದ ಹಾದಿ, ಮೂಡಣದ ಮಾರ್ಗ. ಜಪಾನ್ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನಗಳ ಭೇಟಿಗಾಗಿ ನಾನು ಹಿಮಾಲಯ ಬಿಟ್ಟು ಹೊರಡುವಾಗ ಗುರುಗಳು ನನಗೆ ಕೆಲವು ಸೂಚನೆಗಳನ್ನು ನೀಡಿದರು. ನಾನು ಅವರನ್ನು ಕೇಳಿದ್ದೆ, ನನ್ನಿಂದ ಕಲಿಯಬಯಸುವ ವಿದ್ಯಾರ್ಥಿಗಳಿಗೆ ನಾನು ಏನನ್ನು ಬೋಧಿಸಲಿ? ಅವರನ್ನು ಮತಾಂತರಗೊಳಿಸಿ ನಂತರ ಭಾರತೀಯ ಧರ್ಮಗಳನ್ನು ಬೋಧಿಸಲೇನು? ಭಾರತೀಯ ಸಂಸ್ಕೃತಿಯನ್ನು ಅನುಸರಿಸುವಂತೆ ನಾನವರಿಗೆ ಹೇಳಲೇನು? ನೀನೊಬ್ಬ ಮೂರ್ಖ ಎಂದರು ಗುರುಗಳು. ನಾನು ಮತ್ತೆ ಕೇಳಿದೆ, ಹಾಗಿದ್ದರೆ ಹೇಳಿರಿ, ಅವರಿಗೆ ಏನನ್ನು ಬೋಧಿಸಲಿ? ಪಾಶ್ಚಾತ್ಯ ಸಂಸ್ಕೃತಿಯು ನಮ್ಮ ಸಂಸ್ಕೃತಿಯಿಂದ ಪೂರ್ಣವಾಗಿ ಭಿನ್ನವಾದುದು. ನಮ್ಮ ಸಂಸ್ಕೃತಿಯು ಒಬ್ಬರು ತಮಗೆ ಬೇಕಾದವರನ್ನು ಕುಟುಂಬದ ಇತರ ಸದಸ್ಯರ ಒಪ್ಪಿಗೆಯಿಲ್ಲದೆ ಮದುವೆಯಾಗಲು ಅವಕಾಶ ನೀಡುವುದಿಲ್ಲವಾದರೆ, ಪಾಶ್ಚಾತ್ಯ ಸಂಸ್ಕೃತಿಯು ಮುಕ್ತ ಸಾಮಾಜಿಕ ಜೀವನವನ್ನು ಒಪ್ಪಿಕೊಂಡಿದೆ. ಒಬ್ಬ ಕ್ರೈಸ್ತ ಮತೀಯ ಯಾರನ್ನು ಬೇಕಾದರೂ ಮದುವೆಯಾಗಬಲ್ಲ ಹಾಗೂ ಯಹೂದಿಗಳೂ ಹೀಗೆಯೇ ಮಾಡುತ್ತಾರೆ. ಅವರು ದೇವರನ್ನು ಆರಾಧಿಸುವ ವಿಧಾನಗಳು ಒಂದು ಗೊತ್ತಾದ ರೀತಿಗೆ ಒಳಪಟ್ಟಿರುವುದಾದರೆ, ನಾವು ನಮಗೆ ಬೇಕಾದ ವಿಧಾನದಲ್ಲಿ ಆರಾಧನೆ ಮಾಡಿ ನಮಗೆ ಬೇಕಾದ ಜ್ಞಾನ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುತ್ತೇವೆ. ನಾವು ಮುಕ್ತ ಚಿಂತಕರಾದರೂ ಸಾಮಾಜಿಕ ಕಟ್ಟಳೆಗಳ ಬಂಧನಕ್ಕೀಡಾಗಿದ್ದೇವೆ. ಅವರಾದರೋ ತಮ್ಮ ಚಿಂತನ ಅಥವಾ ಆರಾಧನಾ ಮಾರ್ಗದಲ್ಲಿ ಕೆಲವು ನಿಗದಿತವಾದ ವಿಚಾರಗಳ ಬಂಧನಕ್ಕೆ ಒಳಗಾಗಿದ್ದಾರೆ. ವಿಭಿನ್ನವಾದ ಈ ಎರಡು ಜೀವನ ಮಾರ್ಗಗಳು ಸಾಕಷ್ಟು ಪ್ರತ್ಯೇಕವಾಗಿರುವ ಹಾಗೆ ತೋರುತ್ತವೆ. ತಮ್ಮ ಸಂದೇಶವನ್ನು ಪಾಶ್ಚಾತ್ಯರಿಗೆ ನಾನು ಹೇಗೆ ತಲುಪಿಸಬಲ್ಲೆ ಎಂದು ಕೇಳಿದೆ. ಗುರುಗಳು ಹೇಳಿದರು, ಈ ಸಂಸ್ಕೃತಿಗಳು ಒಂದೇ ಲೋಕದಲ್ಲಿ ಒಂದೇ ಜೀವನೋದ್ದೇಶಕ್ಕಾಗಿ ಇದ್ದರೂ ಅವೆರಡೂ ಅತಿರೇಕಗಳು. ಪೌರ್ವಾತ್ಯ ಹಾಗೂ ಪಾಶ್ಚಾತ್ಯಗಳೆರಡೂ ಬದುಕುವ ಸರಿಯಾದ ಮಾರ್ಗಗಳನ್ನು ಕುರಿತು ಇನ್ನೂ ಪ್ರಯೋಗನಿರತವಾಗಿವೆ. ಹಿಮಾಲಯದ ಋಷಿಗಳ ಸಂದೇಶವು ಕಾಲಾತೀತವಾದುದಲ್ಲದೆ ಪೌರ್ವಾತ್ಯ ಅಥವಾ ಪಾಶ್ಚಾತ್ಯಗಳ ಪ್ರಾಚೀನ ನಂಬಿಕೆಗಳೊಡನೆ ಇವುಗಳಿಗೆ ಯಾವ ಸಂಬಂಧವೂ ಇಲ್ಲ. ನಾವೆಲ್ಲರೂ ಯಾವ ಉನ್ನತ ಮಟ್ಟದ ನಾಗರಿಕತೆಗೆ ಹೆಣಗುತ್ತಿದ್ದೇವೆಯೋ ಅದನ್ನು ಸಾಧಿಸಲು ಈ ಅತಿರೇಕಗಳು ನೆರವು ನೀಡುವುದಿಲ್ಲ. ಆಂತರಿಕ ಶಕ್ತಿ, ಲವಲವಿಕೆ ಹಾಗೂ ನಿಸ್ವಾರ್ಥ ಪರಸೇವಾ ಮನೋಭಾವ ಇವು ಜೀವನದ ಮೂಲತತ್ವಗಳು. ವ್ಯಕ್ತಿಯು ಪೌರ್ವಾತ್ಯನೋ ಅಥವಾ ಪಾಶ್ಚಾತ್ಯನೋ ಎಂಬುದು ಮುಖ್ಯವಲ್ಲ.
ಮಾನವ ಜೀವಿಯು ಮೊದಲು ಮಾನವ ಜೀವಿಯಾಗಬೇಕು. ಒಬ್ಬ ನಿಜವಾದ ಮಾನವ ಜೀವಿಯು ವಿಶ್ವಪ್ರಜೆ. ಮಾನವ ಸಮುದಾಯವನ್ನು ವಿಭಜನೆ ಮಾಡುವ ಶಕ್ತಿಯು ಭೌಗೋಳಿಕ ಸೀಮಾರೇಖೆಗಳಿಗೆ ಇಲ್ಲ. ಎಲ್ಲ ಭೀತಿಗಳಿಂದಲೂ ಬಿಡುಗಡೆಯನ್ನು ಪಡೆಯಬೇಕು ಎಂಬುದೇ ಹಿಮಾಲಯದ ಋಷಿಗಳ ಸಂದೇಶ. ಆಂತರ್ಯದಲ್ಲಿ ಅಡಗಿರುವ ಸತ್ಯದ ಅರಿವನ್ನು ಹೊಂದಿರಬೇಕು ಎಂಬುದು ಅವರ ಎರಡನೆಯ ಸಂದೇಶ. ಸಹಜ ಸ್ಫೂರ್ತಿಯುತನಾಗು ಹಾಗೂ ಯಾವುದೇ ಧರ್ಮ ಮತ್ತು ಸಂಸ್ಕೃತಿಗೆ ಸೀಮಿತವಾಗದ ಶುದ್ಧ ಆಧ್ಯಾತ್ಮವನ್ನು ಬೋಧಿಸುವ ಸಾಧನವಾಗು. ಒಂದು ವೇಳೆ ವಿಜ್ಞಾನಕ್ಕೆ ಸಾಮರ್ಥ್ಯ ಇದ್ದ ಪಕ್ಷದಲ್ಲಿ ಎಲ್ಲ ಆಧ್ಯಾತ್ಮಿಕ ಸಾಧನೆಗಳನ್ನು ವೈಜ್ಞಾನಿಕವಾಗಿ ಪರಿಶೀಲನೆಗೆ ಒಳಪಡಿಸಬೇಕು. ದೈವಾನುಗ್ರಹವು ನಿನ್ನನ್ನು ನಡೆಸಲಿ. ಗೌರವದಿಂದ ವಂದಿಸಿ ನನ್ನ ಪ್ರಯಾಣಕ್ಕೆ ತೊಡಗಿದೆ. ಕಾನ್ಪುರ ನಗರಕ್ಕೆ ಬಂದು ನಾನು ಜಪಾನಿಗೆ ಹೋಗಲು ವಿಮಾನದ ಟಿಕೆಟನ್ನು ಕೊಂಡುಕೊಟ್ಟಿದ್ದ ನಮ್ಮ ಭಕ್ತೆ ಡಾಕ್ಟರ್ ಸುನಂದಾಬಾಯಿಯವರಲ್ಲಿ ಕೆಲವು ತಿಂಗಳ ಕಾಲ ಇದ್ದೆ. ಬೋಲೋ ಸಬ್ ಸಂತ್ ಕಿ ಜೈ.